ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಐವತ್ತು ಅಡಿ ರಸ್ತೆ ನಿರ್ಮಾಣಕ್ಕೆ ಶಾಸಕ ಜನಾರ್ದನ ರೆಡ್ಡಿ ಭೂಮಿ ಪೂಜೆ. ಎರಡನೆಯ ಸಾಂಸ್ಕೃತಿಕ ನಗರಿಯನ್ನಾಗಿಸಲು ಐದು ನೂರು ಕೋಟಿ ರು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಕಿಷ್ಕಿಂದೆ ಪ್ರದೇಶದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಈಗಾಗಲೇ ಕಾಮಗಾರಿಯನ್ನು ರಾಣಾ ಪ್ರತಾಪ ಸರ್ಕಲ್ನಿಂದ ರಸ್ತೆ ಅಗಲೀಕರಣ ಹಾಗೂ ವಿದ್ಯುತ್ ದೀಪಗಳ ಅಲಂಕಾರಕ್ಕೆ ಸಂಬಂಧಿಸಿದಂತೆ ಶ್ರೀ ನೀಲಕಂಠೇಶ್ವರ ವೃತ್ತದವರೆಗೂ ಒಟ್ಟು ಇಪ್ಪತ್ತು ಲಕ್ಷ ರುದಲ್ಲಿ ಕಾಮಗಾರಿ ಆರಂಭಗೊಂಡಿದ್ದು, ಮುಂದುವರೆದ ಭಾಗದಲ್ಲಿ ಈ ಕಾಮಗಾರಿಯನ್ನು ನೀಲಕಂಠೇಶ್ವರ ವೃತ್ತದಿಂದ ಸಾಯಿಬಾಬಾ ದೇವಸ್ಥಾನ ಸೇರಿದಂತೆ ಹನುಮನಹಳ್ಳಿ, ಕಿಷ್ಕಿಂದ ಸೇರಿದಂತೆ ತಿಮ್ಮಲಾಪುರ ಭಾಗದವರೆಗೂ ಐವತ್ತು ಮೀಟರ್ ಅಡಿ ರಸ್ತೆ ನಿರ್ಮಾಣದ ಜೊತೆಗೆ ವಿದ್ಯುತ್ ದೀಪ ಅಲಂಕಾರ ನಡೆಸುವುದರ ಕುರಿತು ಚಾಲನೆ ನೀಡಲಾಗುತ್ತದೆ. ಜೊತೆಗೆ ಗಂಗಾವತಿ ಸೇರಿದಂತೆ ಯಲಬುರ್ಗಾ, ಕನಕಗಿರಿ, ಮುನಿರಾಬಾದ್ ರಸ್ತೆಯನ್ನು ಸಾಯಿಬಾಬಾ ದೇವಸ್ಥಾನದಿಂದ ಕಡೆಯಬಾಗಿಲು ರಸ್ತೆಯವರೆಗೂ ರಾಷ್ಟ್ರೀಯ ಹೆದ್ದಾರಿ ನೂರ ಮೂವತ್ತರ ಎಪ್ಪತ್ತೊಂಬತ್ತು ಕಿಲೋಮೀಟರ್ನಿಂದ ಎಂಬತ್ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಕಿಲೋಮೀಟರ್ವರೆಗೂ ವಿಸ್ತರಿಸಲಾಗುತ್ತದೆ. ಜೊತೆಗೆ ಸಾಂಸ್ಕೃತಿಕ ನಗರಿಯಂತೆ ರಾಜ್ಯದಲ್ಲಿ ಹೆಸರಾದ ಮೈಸೂರು ಮಾದರಿಯಂತೆ ಗಂಗಾವತಿ ವಿಧಾನಸಭಾ ಕ್ಷೇತ್ರವನ್ನು ಎರಡನೆಯ ಸಾಂಸ್ಕೃತಿಕ ನಗರವನ್ನಾಗಿಸಲು ಐದು ನೂರು ಕೋಟಿ ರುಗಳ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಜೊತೆಗೆ ಕ್ರಿಯಾ ಯೋಜನೆಯನ್ನು ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಚುನಾವಣೆಯ ಪೂರ್ವದಲ್ಲಿ ತಾವು ಸಂಕಲ್ಪ ಮಾಡಿಕೊಂಡಿರುವಂತೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಾಗುವುದೆಂದು ಹೇಳಿದರು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಅನುದಾನವನ್ನು ಸದುಪಯೋಗಪಡಿಸಿಕೊಂಡು ಗಂಗಾವತಿ ವಿಧಾನಸಭಾ ಕ್ಷೇತ್ರವನ್ನು ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿಸಲು ತಾವು ಕಂಕಣ ಬದ್ಧರಾಗಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗಂಗಾವತಿ ನಗರಸಭೆಯ ನೂತನ ಅಧ್ಯಕ್ಷ ಮೌಲಾ ಸಾಬ್ ಮಾತನಾಡಿ, ಈ ಅಭಿವೃದ್ಧಿ ಕಾರ್ಯಗಳು ಬರೀ ಟ್ರಯಲ್ ಆಗಿದೆ, ಸಿನಿಮಾ ಅಭಿ ಬಾಕಿ ಹೈ ಎಂದು ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿ ಅವರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು. ಇದೇ ಸಂದರ್ಭದಲ್ಲಿ ಆನೆಗುಂದಿ ಭಾಗದ ಮುಖಂಡ ಟಿವಿ ಬಾಬು ಸೇರಿದಂತೆ ಗ್ರಾಮ ಪಂಚಾಯಿತಿಯ ವತಿಯಿಂದ ಶಾಸಕರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಹಿರಿಯ ಮುಖಂಡ ಬಾಬು ಮಾತನಾಡಿ, ರಸ್ತೆಗಳ ಸಮರ್ಪಕ ನಿರ್ವಹಣೆಗೆ ಸಾರ್ವಜನಿಕರು ಸಹಕಾರ ನೀಡಬೇಕು. ಯಾವುದೇ ಕಾರಣಕ್ಕೂ ಸಂಚಾರ ನಿಯಮ ಉಲ್ಲಂಘನೆ ಆಗದಂತೆ ಸಂಚಾರಿ ಇಲಾಖೆಯ ಅಧಿಕಾರಿಗಳು ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀಮತಿ ಪಾರ್ವತಮ್ಮ ದುರ್ಗಪ್ಪ, ಬಿಜೆಪಿಯ ಮಾಜಿ ಅಧ್ಯಕ್ಷ ಸಿಂಗನಾಳ್ ವಿರೂಪಾಕ್ಷಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿದ್ದರಾಮಯ್ಯ ಸ್ವಾಮಿ, ಚನ್ನಪ್ಪ ಮಳಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಮಣ್ಣ, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ವಿಶ್ವನಾಥ್, ನಗರಸಭಾ ಸದಸ್ಯರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಊರೇನೇ ಅಂದರು ನೀ ನನ್ನ ದೇವರು.
ಸುಧಾರಿಸೋದಕ್ಕೆ ಮತ್ತು ಅದನ್ನ ಸುಂದರವಾದ ರಸ್ತೆಯಾಗಿ ನಿರ್ಮಾಣ ಮಾಡೋದಕ್ಕೆ ವಿಶೇಷವಾಗಿ ಮೊದಲನೇದಾಗಿ ನಾನು ನಮ್ಮ ಇಂಜಿನಿಯರ್ ವಿಶ್ವನಾಥ್ ಅವರಿಗೆ ನಾನು ಅಭಿನಂದನೆಗಳನ್ನ ನಾನು ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ನಾವೆಲ್ಲ ಶಾಸಕರುಗಳಿಗೆ ನಮಗೆಲ್ಲ ಎಷ್ಟೇ ಕನಸುಗಳಿದ್ರು ಕೂಡ ಅಧಿಕಾರಿಗಳು ಕೂಡ ಮನಸ್ಸಲ್ಲಿ ಅದನ್ನ ಹೇಗೆ ಮಾಡ್ಬೇಕು ಅನ್ನೋದು ಕೂಡ ಇರ್ಬೇಕಾಗುತ್ತೆ. ತುಂಬಾ ಮುತುವರ್ಜಿ ವಹಿಸಿ ಈ ಪ್ರಪೋಸಲ್ ಅವರು ರೆಡಿ ಮಾಡಿ ಮಂತ್ರಿ ಅವರಿಗೆ ಅದನ್ನ ಸತೀಶ್ ಜಾರಕಿಹೊಳಿ ಅವರಿಗೆ ಸಬ್ಮಿಟ್ ಮಾಡಿ ಮತ್ತೆ ನನಗೆ ಅವರು ಫೋನ್ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ತಾವು ಹೋಗಿ ಮಿನಿಸ್ಟರ್ನ ಕಂಡು ತಕ್ಷಣ ಆ ಒಂದು ಕೆಲಸಕ್ಕೆ ಚಾಲನೆ ಕೊಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಅವ್ರು ಹೇಳಿದ ತಕ್ಷಣ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ಹೋಗಿ ಮಾತಾಡಿದ ತಕ್ಷಣ ನನಗೆ ತಿಳಿದಷ್ಟು ಮಟ್ಟಿಗೆ ಅವರು ಎರಡೇ ದಿವಸದಲ್ಲೇ ನಾನು ಅವ್ರನ್ನ ಮಾತಾಡಿದ ಮೇಲೆ ಫಾರ್ಟಿ ಏಟ್ ಅವರ್ಸ್ ಅಲ್ಲೇ ಇದಕ್ಕೆ ಒಂದು ಸ್ಯಾಂಕ್ಷನ್ ಕೊಟ್ಟು ಡಿ ಪಿ ಆರ್ ಮಾಡಿ ಇವತ್ತು ಟೆಂಡರ್ ಕರೆದು ಕೆಲಸ ಚಾಲೂ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಅನ್ನೋದಾಯಿತು. ಹಾಗಾಗಿ ನಮ್ಮ ಇಡೀ ಗಂಗಾವತಿ ನಗರದ ಜನರ ಪರವಾಗಿ ಸರ್ಕಾರದ ಸಂಬಂಧಪಟ್ಟ ಸಚಿವರಾಗಿರುವ ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ನಾವು ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ನಾನು ಧನ್ಯವಾದಗಳನ್ನ ನಾನು ತಿಳಿಸ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ವಿಶೇಷವಾಗಿ ಈ ರಸ್ತೆ ಬಗ್ಗೆ ಇವತ್ತೇನು ನಾವು ಗಂಗಾವತಿ ನಗರದಲ್ಲಿ ಇವತ್ತು ನಾವು ರಾಣಾ ಪ್ರತಾಪ್ ಸರ್ಕಲ್ ಇಂದ ಕೆಲಸ ಪ್ರಾರಂಭ ಮಾಡಿದ್ವಿ. ನಾವು ಎಂಬತ್ತಡಿ ರಸ್ತೆ ಅಲ್ಲಿಂದ ಪ್ರಾರಂಭವಾಗಿ ನೀಲಕಂಠೇಶ್ವರ ಸರ್ಕಲ್ ಮೂಲಕ ಬಸ್ ಸ್ಟ್ಯಾಂಡ್ ಮೂಲಕ ಅಲ್ಲಿಂದ ಸಾಯಿನಗರ ತನಕ ಕೂಡ K K R D P fund ಅಲ್ಲಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡುವುದಕ್ಕೆ ಈಗಾಗಲೇ ಯೋಜನೆಯನ್ನ ನಾವು ರೂಪಿಸಿಕೊಂಡಿದ್ವಿ. ಆ ಕೆಲಸ ಕೂಡ ಪ್ರಾರಂಭ ಆಗಿದೆ. ಅದೇ ಒಂದು ರೀತಿಯಲ್ಲಿ ಇವತ್ತು ಈ ಕೆಲಸ ಇವತ್ತೇನು ಸಾಯಿನಗರದಿಂದ ಪ್ರಾರಂಭ ಆಗಿದೆ. ವಿಶ್ವನಾಥ್ ಅವರು ಹೇಳಿದಾಗೆ ಇವತ್ತು ಸುಮಾರು ಸದ್ಯಕ್ಕೆ ಮೂವತ್ತಡಿ ರಸ್ತೆ ನಿರ್ಮಾಣ ಆಗುತ್ತೆ. ಆ ಕಡೆ ಹತ್ತಡಿ ಈ ಕಡೆ ಹತ್ತಡಿ ಸೇರಿ ಐವತ್ತಡಿ ಒಂದು ಫಿಫ್ಟಿ ಫೀಟ್ಸ್ ರಸ್ತೆಯನ್ನಾಗಿ ಮಾಡುವಂಥದ್ದು. ಮತ್ತು ನಿಮಗೆ ಎರಡೂ ಕಡೆ ಕೂಡ ನಾನು ಕೆ ಕೆ ಆರ್ ಡಿ ಪಿ ಇಂದ ಫಂಡ್ಸ್ ಅನ್ನು ಕೊಡ್ತಾ ಇದ್ದೀನಿ. ವಿದ್ಯುತ್ ದೀಪಗಳ ಅಳವಡಿಕೆ ಅಂದ್ರೆ ರಾಣಾ ಪ್ರತಾಪ್ ಸರ್ಕಲ್ ಇಂದ ಅಂಜನಾದ್ರಿ ಸ್ವಾಮಿ ದೇವಸ್ಥಾನದ ತನಕ ಕೂಡ, ಅದರ ಮುಂಭಾಗದಲ್ಲಿ ಅಂದ್ರೆ ಹನುಮನಹಳ್ಳಿ ಸಿಮ್ಲಾಪುರ ತನಕ ಕೂಡ ರಸ್ತೆ ಅಭಿವೃದ್ಧಿ ಮಾಡೋದ್ರ ಜೊತೆಗೆ ವಿದ್ಯುತ್ ದೀಪಗಳನ್ನು ಅಳವಡಿಸೋದ್ರ ಮೂಲಕ ರಾತ್ರಿ ಹೊತ್ತು ಕೂಡ ಪಾದಚಾರಿಗಳಿಗೆ, ಬರೋ ದಿನಗಳಲ್ಲಿ ಹನುಮ ಮಲೆದಾರಿಗಳಿಗೆ ಕೂಡ ರಾತ್ರಿ ಹೊತ್ತು ಅವರು ಪ್ರಯಾಣ ಮಾಡಬೇಕಂದ್ರೂ ಕೂಡ ಬರಿಗಾಲಲ್ಲಿ ಯಾವುದೇ ಒಂದು ಆತಂಕ ಇಲ್ಲದಾಗೆ ನಿಶ್ಚಿಂತೆಯಿಂದ ಅವರು ಕಂಪ್ಲೀಟ್ ಒಂದು ಪಾದಯಾತ್ರೆ ಮೂಲಕ ಸ್ವಾಮಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವಂತ ರೀತಿಯಲ್ಲಿ ಇವತ್ತು ಈ ರಸ್ತೆ ನಿರ್ಮಾಣ ಆಗ್ತಾ ಇರುವಂತದ್ದು. ಜೊತೆಗೆ ಇವತ್ತು ನಮ್ಮ ಸಂಗಾಪುರದಿಂದ ನಮ್ಮ ಚಿಕ್ಕರಾಂಪುರ ಆನೆಗುಂದಿಗೆ, ಅಂದ್ರೆ ನಮ್ಮ ಅಂಜನಾದ್ರಿಗೆ ಶಾರ್ಟ್ಕಟ್ ರಸ್ತೆ ಏನಿದೆ ಅದು ಕೂಡ ಆರು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಅದಕ್ಕೆಲ್ಲ ಕೂಡ ರೆಡಿಯಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅಂದ್ರೆ ಇನ್ನೊಂದು ತಿಂಗಳಲ್ಲಿ ಆ ಕೆಲಸ ಕೂಡ ಪ್ರಾರಂಭ ಮಾಡುವಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ ನಾನು. ಹಾಗಾಗಿ ಇಡೀ ಅಂಜನಾದ್ರಿ ಸುತ್ತಮುತ್ತಲ ಮತ್ತು ನಮ್ಮ ಗಂಗಾವತಿ ನಗರದಿಂದ ಅಂಜನಾದ್ರಿ ಆನೆಗುಂದಿಗೆ ಹೋಗೋ ಎಲ್ಲ ರಸ್ತೆಗಳನ್ನು ಕೂಡ ಅತ್ಯಂತ ಸುಂದರವಾದ ರಸ್ತೆಗಳು ರಸ್ತೆಗಳು ಜೊತೆಗೆ ವಿದ್ಯುತ್ ದೀಪಗಳನ್ನು ಕೂಡ ಅಳವಡಿಸೋದ್ರ ಮೂಲಕ ಅಭಿವೃದ್ಧಿ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ಹೇಳ್ತಾ, ಬರೋ ದಿನಗಳಲ್ಲಿ ನಗರೋತ್ಥಾನದಲ್ಲಿ ಕೂಡ ನಮ್ಮ ಗಂಗಾವತಿ ನಗರಕ್ಕೆ ನಲವತ್ತೈದು ಕೋಟಿ ವೆಚ್ಚದಲ್ಲಿ ಇನ್ನೊಂದು ಹದಿನೈದು ದಿವಸದಲ್ಲಿ ಎಲ್ಲ ಕೆಲಸಗಳು ಕೂಡ ಪ್ರಾರಂಭ ಆಗುತ್ತೆ. ಗಂಗಾವತಿ ನಗರದ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಕೆಲಸ ಕಾರ್ಯಗಳೆಲ್ಲ ಕೂಡ ಪ್ರಾರಂಭ ಆಗುತ್ತೆ. ಹಾಗಾಗಿ ಈಗಾಗಲೇ ತಮಗೆ ಮಾಧ್ಯಮ ಸ್ನೇಹಿತರಿಗೆ ಮತ್ತು ಎಲ್ಲ ನಮ್ಮ ನಗರದ ಜನರಿಗೆ ತಿಳಿಸಿದ್ದೇನೆ, ಗಂಗಾವತಿ ನಗರಕ್ಕೆ ಐದುನೂರು ಕೋಟಿ ವೆಚ್ಚದಲ್ಲಿ ಇಡೀ ನಗರವನ್ನು ಒಂದು ಮಾಸ್ಟರ್ ಪ್ಲಾನ್ ಈಗಾಗಲೇ ಮಾಡಿ ಮುನ್ಸಿಪಲ್ ಕಮಿಷನರ್, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಆಲ್ರೆಡಿ ತಲುಪಿಸಿದ್ದೀವಿ. ಅದನ್ನ ಕೇಂದ್ರ ಸರ್ಕಾರಕ್ಕೆ ತಲುಪಿಸಿ ಅಲ್ಲಿಂದ ಈ ಒಂದು ನಮ್ಮ ಅಂಜನಾದ್ರಿ ಅಭಿವೃದ್ಧಿಗೋಸ್ಕರ ಗಂಗಾವತಿ ನಗರದ ಮೇಲೆ ಕೂಡ ಜನಸಂದಣಿ ಹೆಚ್ಚಾಗಿ ಒತ್ತಡ ಬೀಳುತ್ತೆ. ಮತ್ತು ಬರೋ ದಿನಗಳಲ್ಲಿ ಗಂಗಾವತಿ ಇನ್ನೊಂದು ತಿರುಪತಿ ಆಗೋದ್ರಲ್ಲಿ ಎರಡನೇ ಯಾವುದೇ ಅನುಮಾನ ಇಲ್ಲ, ಹಾಗೆ ಆಗುತ್ತೆ. ಸೊ ಅಂತ ಒಂದು ವಾತಾವರಣ ಈಗಾಗಲೇ ಇಡೀ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. ಬಹಳಷ್ಟು ಮಂದಿ ಕಲಾವಿದರು, ದೊಡ್ಡ ದೊಡ್ಡ ಸಿನಿಮಾ ಆಕ್ಟರ್ಗಳು ಕೂಡ ಇವತ್ತು ಅಂಜನಾದ್ರಿ ಬಗ್ಗೆ ವಿಡಿಯೋಗಳನ್ನ ಮಾಡಿ ಇಡೀ ಪ್ರಪಂಚದಲ್ಲೇ ಅದನ್ನ ಪ್ರಚಾರ ಮಾಡುವ ಕೆಲಸಕ್ಕೆ ಅವರು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಬರೋ ದಿನಗಳಲ್ಲಿ ಗಂಗಾವತಿ ನಗರ, ನಾನೇನು ಒಂದು ಮಾತನ್ನ ಚುನಾವಣಾ ಪೂರ್ವದಲ್ಲಿ ಒಂದು ಮಾತನ್ನು ಹೇಳಿದ್ದೀನಿ, ಇವತ್ತು ಇಡೀ ಕರ್ನಾಟಕದಲ್ಲಿ ಒಂದು ಸಾಂಸ್ಕೃತಿಕ ನಗರಿ ಅಂತಂದ್ರೆ ಅದು ಮೈಸೂರು ಅಂತ ನಾವು ಕರಿತೀವಿ. ಅದೇ ಒಂದು ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಎರಡನೇ ಸಾಂಸ್ಕೃತಿಕ ನಗರಿ, ಆಧ್ಯಾತ್ಮಿಕ ನಗರಿ ಅಂತಂದ್ರೆ ಅದು ನಮ್ಮ ಗಂಗಾವತಿ ಆಗ್ಬೇಕು ಅನ್ನುವಂಥ ಕನಸನ್ನ ಇಟ್ಕೊಂಡು ನಾನೇನ್ ಕೆಲಸ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಆಶೀರ್ವಾದ ಮತ್ತು ಎಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿಕೊಂಡು ಪ್ರಾಮಾಣಿಕವಾಗಿ ನಾವು ಎಲ್ಲ ಕೆಲಸಗಳನ್ನ ಮಾಡೋಣ ಅಂತ ಹೇಳಿ ಎರಡು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರೋ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡ್ತಾ ಇದ್ವಿ. ಅಂದ್ರೆ ಕ್ಯಾರೇಜ್ ವೇ ಬಿಡ್ತು ಏಳು ಮೀಟರ್ ಇರೋದು ಒಂಬತ್ತು ಮೀಟರ್ ಆಗುತ್ತಾ, ಶೋಲ್ಡರ್ ಸೇರಿಸಿ ಹನ್ನೆರಡು ಮೀಟರ್, ಅಂದ್ರೆ ಟೋಟಲ್ ಐವತ್ತು ಅಡಿ ರಸ್ತೆ ಮಾಡ್ತಾ ಇದ್ವಿ ನಾವು ಇವಾಗ.
ಮತ್ತೆ ಈ ರಸ್ತೆಯಲ್ಲಿ ಬರೋ ಎಲ್ಲ ಬ್ರಿಡ್ಜ್ಗಳು ಮತ್ತೆ ಸಣ್ಣ ಸಣ್ಣ ಸೀಡಿಗಳು ಅವೆಲ್ಲಾನು ವೈಡಿಂಗ್ ಮಾಡ್ಕೊಂತಾರೆ. ಇಷ್ಟೇ ಗುಡ್. ಇದು ನಮ್ದು ಕೊಲ್ಲಿನಾಗೇಶ್ವರ ಈ ಪೂಜೆ ಮಾಡಿದ್ವಲ್ಲ, ಈ ಸ್ಥಳದಿಂದ ಶುರು ಆಗುತ್ತಾ, ಇಲ್ಲಿಂದ ಕಡೆ ಬಾಗಿಲು ಕಿಲೋಮೀಟರ್ ಸೆವೆಂಟಿ ನೈನ್ ಇಂದ ಕಿಲೋಮೀಟರ್ ಸೆವೆಂಟಿ ನೈನ್ ಇಂದ eighty four point one zero. ಗುತ್ತಿಗೆದಾರರು ಧೋನಿ ಕನ್ಸ್ಟ್ರಕ್ಷನ್ಸ್ ಅಂತ. ಎಸ್ ಎಸ್ ಡಿ ಪಿ ಐದನೇ ಹಂತದಲ್ಲಿ ಅಪ್ರೂವ್ ಆಗಿರೋ ವರ್ಕ್ ಇದು.
ಆ ಕಾಮಗಾರಿಗೆ ಪೂಜೆ ಮಾಡಿದ್ದಕ್ಕಾಗಿ ಇವತ್ತು ಈ ಭಾಗದ ಆನೆಗುಂದಿ ಭಾಗದ ಎಲ್ಲ ಇವತ್ತೇನು ಈ ಭಾಗದ ಸ್ಥಳೀಯ ಗ್ರಾಮ ಪಂಚಾಯತ್ ಹಿಡ್ಕೊಂಡು ಎಲ್ಲರೂ ಶಾಸಕರಿಗೆ ಇವತ್ತು ಸನ್ಮಾನ ಕಾರ್ಯಕ್ರಮವನ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಸಾಯಿನಗರದಿಂದ ಮನೆ ಬಾಗಿಲಿವರೆಗೂ ಇಪ್ಪತ್ತು ಕೋಟಿ ಅನುದಾನದಲ್ಲಿ ರಸ್ತೆ ಕಾಮಗಾರಿಯನ್ನು ಪೂಜೆ ನೆರವೇರಿಸಿದಂಥ ನಮ್ಮ ಎಲ್ಲರ ನೆಚ್ಚಿನ ಶಾಸಕರಾದ ಶ್ರೀಮಾನ್ ಗಾಲಿ ಜನಾರ್ದನ ರೆಡ್ಡಿ ಸಾಹೇಬ್ರೆ ಹಾಗೂ ನಮ್ಮ ಮಾಜಿ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ನಮ್ಮ ನಗರಸಭೆಯ ಗ್ರಾಮ ಪಂಚಾಯತಿಯ ಸದಸ್ಯರೇ, ಪತ್ರಿಕಾ ಮಾಧ್ಯಮದವರೇ, ಜನರಿಗೆ ಅನಿಸಿತ್ತು ಏನು ಮಾಡ್ತಾರಪ್ಪ ಏನು ಮಾಡ್ತಾರಪ್ಪ ಏನು ಮಾಡ್ತಾರಪ್ಪ ಅಂತಂದು. ಉದಾಹರಣೆಗೆ ಒಂದೇನೇ ಸಾಕು. ಇದೇನು ಸಿನಿಮಾ ಹೇಳ್ತಾರಲ್ರಿ, ಏನು ಟ್ರೈಲರ್ ಏನಂತಾರೆ ಆ ನಮೂನೆ ಇದು ಸ್ಟಾರ್ಟ್ ಸ್ಟಾರ್ಟಿಂಗ್ ಐತಿದು ಪಿಕ್ಚರ್ ಇನ್ನೇನು ಹೇಳಂಗಿಲ್ಲ ಸಾಕು. ಮನೋಜ್ ಕೈಯಾಗ ಮೈಕ್ ಐತಲ್ಲ, ಇದೇ ಒಂದೇ ಉದಾಹರಣೆ ಸಾಕು ನಿಮ್ಗೆ, ಹೆಚ್ಚಿಗೆ ಏನು ಹೇಳಂಗಿಲ್ಲ. ನುಡಿದಂತೆ ನಡೆಯುವ ಏಕೈಕ ಶಾಸಕರು ನಮ್ಮ ಭಾಗಕ್ಕೆ ನಾವೇನೋ ಪುಣ್ಯ ಮಾಡಿರ್ಬೇಕು, ಆ ಭಗವಂತ ಇಲ್ಲಿಗೆ ಅವ್ರು ಕಳ್ಸ್ಯಾನ ಅಂತೇಳಿ ನಾನು ಎರಡು ಮಾತು.
ಇಲ್ಲಿ ನಮಗೆ ಏನಾಯ್ತು ಅಂತಂದ್ರೆ, ನಿಮಗೆ ನಾನು ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವು ರೆಡ್ಡಿ ಸಾಹೇಬರು ನಮಗೆ ಶಾಸಕರಾದ್ಮೇಲೆ ನಮ್ಗೆ ಏನ್ ಒಂದು ಎಕ್ಸಾಂಪಲ್ ತೋರಿಸಿದ್ದಾರೆ, ರಾಣಾ ಪ್ರತಾಪ್ ಸಿಂಗ್ ಸರ್ಕಲ್ ಇಂದ ಆಗ ಇಂದಿರಾ ಗಾಂಧಿ ಪಾರ್ಕ್ ವರೆಗೆ ಅದು ಆಗಿದೆ. ಆದ್ರೆ ಇವತ್ತು ನಾವ್ ಇಲ್ಲಿ ನಿಂತಿರೋರು ಎಲ್ಲರೂ ಒಂದಲ್ಲ ಒಂದ್ಸಲ ಆ ರೋಡ್ಗೆ ಓಡಾಡ್ತೀವಿ. ಆದ್ರೆ ಯಾರೂನು ಆ ರಸ್ತೆಯಲ್ಲಿ ಉಳಿಸ್ಕೊಳಕ್ಕೆ ನಾವು ಪ್ರಯತ್ನ ಮಾಡ್ತಾ ಇಲ್ಲ. ಅಲ್ಲಿ ರಸ್ತೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ರೋಡ್ ಪಕ್ಕದಲ್ಲೇ ಜೆ ಸಿ ಬಿ ನಿಲ್ಸ್ತಾರೆ, ಲಾರಿಗಳು ನಿಲ್ಸ್ತಾರೆ, ಪಂಚರ್ ಹಾಕೋರು ನಿಲ್ಸ್ಕೊಂಡಿರ್ತಾರೆ. ಮತ್ತೆ ಸಾಹೇಬರು ರೋಡ್ ಮಾಡಿ ವ್ಯವಸ್ಥೆ, ಅಷ್ಟೆಲ್ಲ ವ್ಯವಸ್ಥೆ ಮಾಡಿ ಏನಾಯ್ತು, ಏನ್ ಪ್ರಯೋಜನ ಆಯ್ತು? ನಾವು ಬರೇ ನಮಗೆ ರೋಡ್ ಇಲ್ಲ ಅದಿಲ್ಲ ಅಂತೇಳಿ ಮಾತಾಡ್ತೀವಿ ಹೊರತಾಗಿ ಆಗಿರೋ ರಸ್ತೆನ ನಾವು ಯಾರು ಸರಿಯಾದ ರೀತಿ ಉಪಯೋಗಿಸ್ಕೊಳಕ್ ನಾವು ಪ್ರಯತ್ನ ಪಡ್ತಾ ಇಲ್ಲ. ಅದಕ್ಕೆ ಇಲ್ಲಿ ನೆಲೆದಿರತಕ್ಕಂತ ಎಲ್ಲರಿಗೂ ನನ್ನ ಒಂದು ಮನವಿ ಏನಂದ್ರೆ, ನೀವು ಇವತ್ತು ಇದು ಪರಿವರ್ತನೆ ಜಗದ ನಿಯಮ ಅಂತ, ಆ ಪರಿವರ್ತನೆ ನಮ್ಮಿಂದಾನೇ ಆಗ್ಲಿ ಅನ್ನೋದಕ್ಕೆ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಸಾಯಂಕಾಲ ಯಾರಾದ್ರೂ ಆ ರಸ್ತೆಯಲ್ಲಿ ಹೋದ್ರೆ ಅಲ್ಲಿ ನಿಂತಿರೋ ವೆಹಿಕಲ್ಗಳಿಗೆ ಹೇಳ್ರಿ, ಇಲ್ಲಿ ನಿಲ್ಸ್ಕೊಬೇಡ್ರಿ, ಪಗ್ಲ ನಿಲ್ಸ್ಕೊಂತ ಹೇಳ್ರಿ. ನಾವ್ ಯಾರು ಅದನ್ನ ಮಾಡ್ತಾ ಇಲ್ಲ. ನಮ್ಗೆ ಏನ್ ಬೇಕು? ರಸ್ತೆ ಬೇಕು. ರಸ್ತೆ ಆದ್ಮೇಲೆ ಪಕ್ಕದಾಗ ಲಾರಿನಾರ ನಿಂತ್ಕೊಳ್ಳಿ, ಜೆ ಸಿ ಬಿ ನಾರ ನಿಂತ್ಕೊಳ್ಳಿ, ಇಲ್ಲ ಅದನ್ನು ಬಂದು ಎಂ ಎಲ್ ಎ ಅವ್ರು ಮಾಡ್ಬೇಕಾ? ಮುನ್ಸಿಪಾಲಿಟಿ ಅಧ್ಯಕ್ಷರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅದಕ್ಕಿಂತ ಹೆಚ್ಚಿಗೆ ಟ್ರಾಫಿಕ್ನವ್ರಿಗೆ ನಾನು ಬಹಳ ರಿಕ್ವೆಸ್ಟ್ ಮಾಡ್ಕೊಂತೀನಿ. ನಮಗೆ ಕೊಟ್ಟಿರೋದನ್ನ ನಾವು ಸದುಪಯೋಗ ಪಡಿಸ್ಕೊಂಡ್ರೆ ಮಾತ್ರ ನಾವು ನಮ್ಮ ಶಾಸಕರಿಂದ ತಗೊಂಡಿದ್ದಕ್ಕೆ ಸಾರ್ಥಕ ಆಗುತ್ತೆ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇವತ್ತಿನಿಂದ ದಯವಿಟ್ಟು ಪಬ್ಲಿಕ್ ಆಗ್ಲಿ, ಇಲ್ಲ ಮುನ್ಸಿಪಾಲ್ಟಿ ಅವರಾಗ್ಲಿ, ಇಲ್ಲ ಪಿ ಡಬ್ಲ್ಯೂ ಡಿ ಅವರಾಗ್ಲಿ, ಇಲ್ಲ ಮುನ್ಸಿಪಾಲ್ಟಿ ಅವ್ರಿಗೆ ಸಂಬಂಧ ಪಡುತ್ತೆ ಅಂದ್ರೆ ಮುನ್ಸಿಪಾಲ್ಟಿ ಅವರು ಇವತ್ತಿಂದಾನೆ ಆ ಕಾರ್ಯನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಮುನ್ಸಿಪಾಲ್ಟಿ ಅವ್ರಿಗೂ ಪಿ ಡಬ್ಲ್ಯೂ ಡಿ ಅವ್ರಿಗೂ ಮತ್ತು ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ನೀವು ಅವ್ರನ್ನ ನಿಲ್ಸಿರೋರಿಗೆ ಏನಪ್ಪಾ ಇಲ್ಲಿ ನಿಲ್ಸ್ಬೇಡ್ರಿ, ಸೈಡ್ಗೆ ಹೋಗ್ರಿ ಅಂತ ಹೇಳಿ ಒಂದು ಮಾತು ಹೇಳಿದ್ರೆ ಯಾರು ಇಲ್ಲಿ ನಿಲ್ಸಲ್ಲ. ದಯವಿಟ್ಟು ಇದೊಂದು ನನಗೆ ಅವಕಾಶ ಮಾಡಿಕೊಡ್ರಿ.